ಗುಡ್ ಮಾರ್ನಿಂಗ್, ಶುಭೋದಯ. Welcome back to Appu Kiru Jain YouTube channel. So ಇವತ್ತು ನಾನಿದ್ದಿದ್ದು 3:30ಗೆ. 3:30ಗೆ ಎದ್ಬಿಟ್ಟು ಸ್ನಾನ ಮಾಡಿ ಮನೆಯೆಲ್ಲ ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಂಡು ಫುಲ್ ಮಡಿಯಿಂದ ಸ್ನಾನ ಮಾಡಿ ಪೂಜೆ ಮುಗಿಸ್ಕೊಂಡು ನಾವು ಹೊರಟಿದ್ದು ಬನ್ನಿ ಮರಕ್ಕೆ. ಸೊ ಬನ್ನಿ ಮರಕ್ಕೆ ಏನೇನು ಬೇಕು ಪ್ರಿಪ್ರೇಷನ್ ಅದೆಲ್ಲ ರೆಡಿ ಮಾಡಿಕೊಂಡು ನಾವು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಹೋಗಿದ್ದು ಸುಮಾರು 4:30 ಅಥವಾ 4:15 ಆಗಿರ್ಬೋದು. ಸೊ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಸ್ಕಂದ ಮಾತೆ ದೇವಿನ ನಾವು ಆರಾಧಿಸಬೇಕು 108 ಸಾರಿ. ಯಾರೆಲ್ಲ ಇದು ನವರಾತ್ರಿಯಲ್ಲಿ ಬನ್ನಿ ಮರಕ್ಕೆ ಹೋಗ್ತಾ ಇದ್ದೀರಾ, ಮನೇಲಿದ್ದೀರಾ, ಅವರೆಲ್ಲ 108 ಸಾರಿ ಸ್ಕಂದ ಮಾತಾ ದೇವಿಯನ್ನು ಆರಾಧಿಸಿ ಅಂತ ಹೇಳ್ತೀನಿ. ಇವತ್ತಿನ ಪೂಜೆ ನಮ್ಮದೇ ಆಗಿತ್ತು ಅಂತ ಅಂದ್ಕೋಬೇಕು, ಯಾಕಂದರೆ ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ನಾವು ಅದನ್ನು ಎಲ್ಲ ನಿನ್ನೆ ಪೂಜೆ ಏನಿರುತ್ತಲ್ಲ ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಂಡ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದರು. ಇಬ್ಬರು ಸೇರಿ ಎಲ್ಲ ಫುಲ್ ಕ್ಲೀನ್ ಮಾಡಿ ಎಲ್ಲ ಅಲ್ಲಿ ಏನು ಇಟ್ಟಿದ್ದಾರಲ್ಲ ಕಲ್ಲು, ಅದನ್ನು ನಾವು ದೇವ್ರ ಕಲ್ಲು ಅಂತ ಹೇಳ್ತೀವಿ. ಅದನ್ನೆಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅದಕ್ಕೆಲ್ಲ ಕುಂಕುಮ ಎಲ್ಲನೂ ಹಚ್ಚಿ ಪೂಜೆಯನ್ನು ಮುಗಿಸ್ಕೊಳ್ತೀವಿ. ನೀವು ನೋಡ್ತಾ ಇರ್ಬೋದು, ನಾವು ಫಸ್ಟಿಗೆ ಹೋದ ತಕ್ಷಣ ನಾವು ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಯಾವುದೇ ಮರಕ್ಕೆ ಹೋಗಲಿ, ಏನೇ ಪೂಜೆ ಮಾಡಲಿ, ಫಸ್ಟು ನಮ್ಮನ್ನ ಪೀಠ ಶುದ್ಧಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಎಲ್ಲ ಧರ್ಮದಲ್ಲೂ ಇದೆ, ನಾವು ಎಲ್ಲಿ ಏನು ಪೂಜೆ ಮಾಡ್ತೀವಿ ಅಲ್ಲಿ ನಮ್ಮದು ಒಂದು ಸ್ಥಾನ ಏನೇ ಇದೆಯಲ್ಲ ಅದು ಶುದ್ಧ ಇರಬೇಕು ಅಂತ ಹೇಳ್ತಾರೆ. ಸೊ ಅದೇ ರೀತಿ ಎಲ್ಲ ಶುದ್ಧ ಮಾಡ್ಕೊಂಡಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಇನ್ನೊಂದು, ಈ ಸ್ಕಂದ ಮಾತಾ ದೇವಿ ಬಗ್ಗೆ ನಾನು ಹೇಳೋದಾದರೆ, ಸ್ಕಂದ ಮಾತಾ ದೇವಿ ದುರ್ಗಾದೇವಿಯಲ್ಲಿ ಒಂದು. ಅಂದರೆ ದುರ್ಗಾದೇವಿನೇ ಸ್ಕಂದ ಮಾತವಾಗಿ ಥರ ಥರ ದುರ್ಗಾದೇವಿ 9 ದಿನ 9 ಥರ ಅವತಾರ ತಾಳ್ತಾಳಲ್ಲ, ಆ ಥರ ಸ್ಕಂದ ಮಾತಾ ದೇವಿ ಅಂತ ಹೇಳ್ತಾರೆ. ಆ ಸ್ಕಂದ ಮಾತಾ ದೇವಿಗೆ ನಾವೆಲ್ಲ ಏನಿದ್ದೀವಲ್ಲ, ನಾವೆಲ್ಲರೂ ಅವಳಿಗೆ ಪ್ರಿಯವಾದ ಮಕ್ಕಳೇ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಇವತ್ತು ಏನಿದೆಯಲ್ಲ, ಇವತ್ತಿನ ದೊಡ್ಡ ವಿಶೇಷ ಏನಿದೆ ಅಂತಂದರೆ, ಅವಳಲ್ಲಿ ನಾವು ಏನು ಕೇಳ್ಕೋಬೇಕು ಅಂತ ಹೇಳ್ತೀನಿ ಕೇಳಿ. ಆರೋಗ್ಯ. ಆರೋಗ್ಯ ಏನು, ಆರೋಗ್ಯನೇ ಇವಾಗ ನಮಗೆ ಒಂದು ದುಡ್ಡು ಅಂತಲೇ ಹೇಳ್ಬೋದು. ನಮ್ಮ ಒಂದು ಹೆಲ್ತ್, ನಮ್ಮ ಒಂದು ಆರೋಗ್ಯ ಚೆನ್ನಾಗಿದ್ದರೆ ಇವತ್ತು ನಮಗೆಲ್ಲ ಇದೆ. ಇವತ್ತು ಯಾರು ಶ್ರೀಮಂತರು ಅಂತ ಕೇಳಿದರೆ, ಯಾರ್ದು ಹೆಲ್ತು ಚೆನ್ನಾಗಿದೆ ಅಲ್ಲ ಅವರೇ ಇವತ್ತು ರಿಚ್ ಪರ್ಸನ್ ಅಂತ ನಾನು ಹೇಳ್ಬೋದು. ಯಾಕಂದರೆ ಎಷ್ಟೋ ರಿಚ್ ಇರ್ತೀವಿ, ಏನೋ ಇರ್ತೀವಿ, ಬಟ್ ನಮ್ಮ ಒಂದು ಹೆಲ್ತ್ ಕಂಡೀಷನ್ ಸರಿಯಾಗಿಲ್ಲ ಅಂತಂದರೆ ಯಾವ ದುಡ್ಡು ಏನು ತೊಗೊಂಡ್ರು ಏನೂ ಯೂಸ್ ಇಲ್ಲ. ಫಸ್ಟ್ ನಾವು ನಮ್ಮ ಹೆಲ್ತನ್ನ ನಾವು ಚೆನ್ನಾಗಿ ಇಟ್ಕೋಬೇಕು. ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ದೇವರ ಆಶೀರ್ವಾದ ಖಂಡಿತವಾಗೂ ಬೇಕು. ಯಾರೆಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಇದೆಯೋ, ಇವಾಗ ಎಕ್ಸಾಂಪಲ್ ನಮ್ಮ ಮನೆಯಲ್ಲೇ ನಮ್ಮ ತಂದೆಗೆ ಸಮಸ್ಯೆ ಇದೆ. ಸೊ ಆ ಥರ ಏನಾದರೂ ಯಾರ್ದಾರು ಮನೇಲಿ ಸಮಸ್ಯೆ ಇದ್ದರೆ ಆ ಸ್ಕಂದ ಮಾತೆಯ ದೇವಿನ ಆರಾಧಿಸಿ, ಅವಳು ಎಲ್ಲರಿಗೂ ಆಶೀರ್ವಾದ ಮಾಡ್ತಾಳೆ. ಈ ನವರಾತ್ರಿ ದಿನದಲ್ಲಿ ನೀವು ಏನು ಕೇಳಿಕೊಂಡ್ರು ಅವಳು ಇಲ್ಲ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಅವಳ ಪ್ರಿಯವಾದ ಮಕ್ಕಳು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮಾಡಿ ನೋಡಿ, ಕೇಳಿ ನೋಡಿ, ಆದಮೇಲೆ ನೀವೇ ಅಂದ್ಕೊತೀರ ಹಾಂ ಹೌದು ಅಂತಂತ ಹೇಳಿ. ದೇವ್ರ ಮೇಲೆ ಇಟ್ಟಿರೋವಂಥ ನಂಬಿಕೆನ ಯಾವತ್ತೂ ಕಳ್ಕೊಬೇಡಿ. ಯಾಕಂದರೆ ದೇವರೇ ನಮಗೆಲ್ಲ. ಯಾರ ಮೇಲೆ ಇನ್ ಕೇಸ್ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಲ್ಲ, ಅದು ಬಟ್ ನೀವು ಎಲ್ಲೇ ಹೋಗಿ ಏನೇ ಮಾಡಿ ಪ್ರತಿಯೊಂದು ವಿಷಯದಲ್ಲೂ ದೇವ್ರ ಮೇಲೆ ನಂಬಿಕೆ ಇಡಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಏನಪ್ಪ ಅಂತಂದರೆ, ಸ್ಕಂದ ಮಾತಾದೇವಿನ ನೀವು ಆರಾಧಿಸಿ ಆರಾಧಿಸಿ ಅಂತಲೇ ಹೇಳ್ತೀನಿ. ಯಾಕಂದರೆ ವಿಶೇಷವಾದ ದಿನ ಅಂತ ಹೇಳ್ಬೋದು. ಸೊ ಅದೇ ರೀತಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಪ್ರದಕ್ಷಿಣೆ ಹಾಕ್ತೀವಿ, 5 ಸುತ್ತು 9 ಸುತ್ತು, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನೀವು ಪ್ರದಕ್ಷಿಣೆ ಹಾಕ್ಬೋದು.
ಸುರವರ ಮಧು ಕೈಟಭ ಭಂಜಿನಿ ಕೈಟಭ ಭಂಜಿನಿ
ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ತುಂಬ ಅಂದರೆ ತುಂಬ ಕಾಮ್ ಅಂತ ಅನ್ನಿಸ್ತು. ಆ್ಯಂಡ್ ಪಾಸಿಟಿವ್ ವೈಬ್ಸ್ ಅಂತೂ ತುಂಬ ಜಾಸ್ತಿನೇ ಆಗಿದೆ. ಇವತ್ತಂತೂ ಫುಲ್ ಪ್ರಶಾಂತವಾಗಿದೆ. ಯಾರೆಲ್ಲ ಆರೋಗ್ಯ ಸಮಸ್ಯೆಯಲ್ಲಿದ್ದೀರಾ, ಯಾರೆಲ್ಲ ಏನೋ ಒಂದು ಅಂದರೆ ನಿಮ್ಮ ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ನ ನೀವು ಸ್ಕಂದ ಮಾತೆಯಲ್ಲಿ ಕೇಳ್ಕೊಳ್ಳಿ, ಅವಳು ಕೊಟ್ಟೇ ಕೊಡ್ತಾಳೆ. ಯಾರೂ ಇಲ್ಲ ಅನ್ನಲ್ಲ, ಯಾರೇ ಏನೇ ಇಲ್ಲ ಅಂದರೂ ದೇವಿ ಮಾತ್ರ ಇಲ್ಲ ಅಂತ ಅನ್ನೋಕ್ಕೆ ಚಾನ್ಸೇ ಇಲ್ಲ. ಸೊ ಇದಾಗಿತ್ತು ಇವತ್ತು ನನ್ನ ಒಂದು ಸ್ಮಾಲ್ ರೊಟೀನ್. ಆ್ಯಂಡ್ ಸ್ಕಂದ ಮಾತಾ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡೋಕ್ಕೆ ಇಷ್ಟಪಡಿ. ಈಗ ಗೊತ್ತಿಲ್ಲದನ್ನು ನನಗೆ ಕಲಿಸಿ, ನೀವು ತಿಳ್ಕೊಳ್ಳಿ. Thank you so much. Next day ಸಿಗ್ತೀನಿ. Love you all. Take care. Bye bye.